ಅನುಚಿತವೆನಬೇಡ.
ಯಕ್ಷಗಾನ ಲೋಕದ ಗಾನ ಕೋಗಿಲೆ ಎಂದೇ ಹೆಸರಾಗಿದ್ದ ಸುಬ್ರಹ್ಮಣ್ಯ ಧಾರೇಶ್ವರ್ ಅವರು ಇಂದು ತನ್ನ ಗಾಯನವನ್ನ ನಿಲ್ಲಿಸಿ ಬಾರದ ಲೋಕಕ್ಕೆ ತೆರಳಿದ್ದಾರೆ. ಅನಾರೋಗ್ಯದಿಂದ ಬಳಲುತ್ತಿದ್ದ ಧಾರೇಶ್ವರ್ ಅವರು ಇಂದು ಮುಂಜಾನೆ ಬೆಂಗಳೂರಿನಲ್ಲಿ ಕೊನೆಯುಸಿರನ್ನ ಎಳೆದಿದ್ದಾರೆ.
ಯಕ್ಷರಂಗಭೂಮಿಯ ಹಿರಿಯ ಭಾಗವತರಾಗಿರುವಂಥ ಸುಬ್ರಹ್ಮಣ್ಯ ಧಾರೇಶ್ವರರು ನಮ್ಮನ್ನಗಲಿರುತ್ತಾರೆ. ಅವರ ಆತ್ಮಕ್ಕೆ ದೇವರು ಸದ್ಗತಿಯನ್ನು ಕರುಣಿಸಲಿ ಎಂಬುದಾಗಿ ಮನಸ ಪ್ರಾರ್ಥಿಸಿಕೊಳ್ಳುತ್ತಾ ಇದ್ದೇನೆ.
ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಗೋಕರ್ಣದಲ್ಲಿ ಜನಿಸಿದ ಇವರು ಬಾಲ್ಯದಿಂದಲೂ ಯಕ್ಷಗಾನದಲ್ಲಿ ಅಪಾರ ಆಸಕ್ತಿಯನ್ನ ಬೆಳೆಸಿಕೊಂಡಿದ್ದರು. ತಂದೆ ಲಕ್ಷ್ಮೀನಾರಾಯಣ ಭಟ್ ಹವ್ಯಾಸಿ ಯಕ್ಷಗಾನ ಕಲಾವಿದರಾಗಿದ್ದರಿಂದ ಮಗನಿಗೂ ಕೂಡ ಚಿಕ್ಕ ವಯಸ್ಸಿನಲ್ಲಿಯೇ ಯಕ್ಷಗಾನದ ಅಭಿರುಚಿ ಬೆಳೆಯಿತು.
ಅರಸ ಕೇಳೈ ನುಡಿದವರು ಜಗೆ ತೆರಳದ ಶಮಾಸಂ
ಮೊದಲು ಎಲೆಕ್ಟ್ರಿಷಿಯನ್ ಆಗಿ ಯಕ್ಷಗಾನ ಮೇಳಕ್ಕೆ ಸೇರಿದ್ದ ಹುಡುಗ ಯಕ್ಷಗಾನ ಕೋಗಿಲೆ ಆಗುತ್ತಾರೆಂದು ಯಾರೂ ಕೂಡ ಕಲ್ಪನೆಯನ್ನ ಕೂಡ ಮಾಡಿರಲಿಲ್ಲ. ಅವರ ಸತತ ಪರಿಶ್ರಮ ಹಾಗೂ ಕಲೆಯ ಮೇಲಿರುವ ಅಪಾರ ಆಸಕ್ತಿ ಧಾರೇಶ್ವರ್ ಅವರನ್ನ ಈ ಮಟ್ಟಕ್ಕೆ ಬೆಳೆಯಲು ಕಾರಣವಾಯಿತು.
ಏನೆಂಬೆ ದ್ರುಪದಜೆಯ ಬರವನು.
ಸುಬ್ರಹ್ಮಣ್ಯ ಧಾರೇಶ್ವರ ಭಾಗವತರು ನಮ್ಮನ್ನು ಅಗಲಿದರು ಎನ್ನುವ ಸುದ್ದಿ ತಿಳಿದಾಗ ಅತ್ಯಂತ ಬೇಸರವಾಯಿತು. ಇವತ್ತಿನ ದಿವಸ ನಮಗೆ ಅದರಲ್ಲೂ ತುಂಬ ಕರಾಳ ದಿನ. ಯಕ್ಷಗಾನ ಲೋಕಕ್ಕೆ ಒಂದು ಮೋಡ ಕವಿದಿದೆ ಇವತ್ತು, ದುರ್ದಿನ ಅಂತಲೇ ಹೇಳ್ಬೋದು. ಆದರೆ ಏನೂ ಮಾಡಲಿಕ್ಕೆ ಆಗೋದಿಲ್ಲ. ಇಡೀ ಯಕ್ಷಗಾನ ಪ್ರಪಂಚವೇ ಅವರ ಬಗ್ಗೆ ಎಷ್ಟೇ ಮಾತಾಡಿದರೂ ಆ ಮಾತುಗಳು ಮುಗಿಯೋದಿಲ್ಲ, ಮತ್ತು ಅವರ ಸಾಧನೆ ಬಗ್ಗೆ ಹೇಳೋದು ಇದ್ದೇ ಇರ್ತದೆ. ಹಾಗಾಗಿ ಅವರ ಬಗ್ಗೆ ಮಾತನ್ನು ಎಷ್ಟು ಅಂತ ಹೇಳೋದು ಅಂತಲೇ ನಮ್ಮ ಮನಸ್ಸಿನಲ್ಲಿ ದ್ವಂದ್ವ ಉಂಟಾಗುವ ಕಾರಣದಿಂದ ನಾನು ಅವರ ಪತ್ನಿ, ಅವರ ಪುತ್ರ, ಪುತ್ರಿ, ಅಪಾರ ಯಕ್ಷಗಾನ ಕಲಾಭಿಮಾನಿಗಳಿಗೆಲ್ಲ ಈ ದುಃಖವನ್ನು ಸಹಿಸುವ ಶಕ್ತಿಯನ್ನು ಭಗವಂತ ಕರುಣಿಸಲಿ, ಅವರ ಆತ್ಮಕ್ಕೆ ಸದ್ಗತಿ ದೊರಕಲಿ, ಅವರ ನೆನಪಂತೂ ನಮ್ಮ ಜೊತೆ ಸದಾ ಇರ್ತದೆ ಅಂತ ಹೇಳಿ ಅವರಿಗೆ, ಅವರ ಆತ್ಮಕ್ಕೆ ಸದ್ಗತಿ ಕೋರ್ತೇನೆ.
ಸುಬ್ರಹ್ಮಣ್ಯ ಧಾರೇಶ್ವರ್ ಅವರು ತಮ್ಮ ಇಪ್ಪತ್ತೊಂದನೇ ವಯಸ್ಸಿನಲ್ಲಿಯೇ ವೃತ್ತಿಪರ ಗಾಯಕರಾಗಿ ಯಕ್ಷಗಾನ ಲೋಕಕ್ಕೆ ಪಾದಾರ್ಪಣೆಯನ್ನ ಮಾಡ್ತಾರೆ. ನಾಣಪ್ಪ ಉಪ್ಪೂರು ಅವರ ಬಳಿ ಶಿಷ್ಯವೃತ್ತಿಯನ್ನ ಪಡೆದು ಅಲ್ಲಿಂದ ಮುಂದೆ ತಮ್ಮ ವೃತ್ತಿ ಜೀವನವನ್ನ ಪ್ರಾರಂಭಿಸಿ ಹಲವಾರು ಮೇಳದಲ್ಲಿ ಸೇವೆ ಸಲ್ಲಿಸಿದ ನಂತರ ಪೆರ್ಡೂರು ಮೇಳದಲ್ಲಿ ಇಪ್ಪತ್ತೆಂಟು ವರ್ಷಗಳ ಕಾಲ ಪ್ರಧಾನ ಭಾಗವತರಾಗಿ ಸೇವೆಯನ್ನು ಕೂಡ ಸಲ್ಲಿಸಿದ್ದರು. ಸುಮಾರು ನಲವತ್ತು ವರ್ಷಗಳ ಸುದೀರ್ಘ ಯಕ್ಷಗಾನ ಪಯಣವನ್ನ ಹೊಂದಿದ್ದ ಇವರು ಅಪಾರ ಅಭಿಮಾನಿಗಳು ಹಾಗೂ ಶಿಷ್ಯವರ್ಗವನ್ನ ಇಂದು ಅಗಲಿದ್ದಾರೆ. ಇವರ ಕಲೆ ಹಾಗೂ ಪರಿಶ್ರಮಕ್ಕೆ ತಕ್ಕಂತೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಸೇರಿದಂತೆ ಹಲವಾರು ಪ್ರಶಸ್ತಿಗಳು ಕೂಡ ಲಭಿಸಿವೆ.
ಹಿರಿಯರು, ಆತ್ಮೀಯರು ಆದಂತಹ ಶ್ರೀಯುತ ಧಾರೇಶ್ವರ ಭಾಗವತರು ನಮ್ಮನ್ನು ಅಗಲಿದರು ಎನ್ನುವ ವಿಚಾರವನ್ನು ಕೇಳಿ ಮನಸ್ಸಿಗೆ ಬಹಳ ನೋವಾಯಿತು. ನಾವೆಲ್ಲ ಈ ಕ್ಷೇತ್ರಕ್ಕೆ ಒಟ್ಟಿಗೆ ಬಂದವರು, ನಲವತ್ತು ನಲವತ್ತೈದು ವರ್ಷಗಳ ಒಡನಾಟ. ನನ್ನಿಂತ ವಯಸ್ಸಿನಲ್ಲಿ ಹಿರಿಯರವರು, ಕ್ಷೇತ್ರಕ್ಕೆ ಒಟ್ಟಿಗೆ ಬಂದಿದ್ದೇವೆ ನಾವು. ತಮ್ಮ ವಿಶಿಷ್ಟವಾದಂಥ ಒಂದು ಶೈಲಿಯಿಂದ ಒಂದು ಹೊಸ ಬಗೆಯ ಪ್ರೇಕ್ಷಕ ವರ್ಗವನ್ನೇ ಯಕ್ಷಗಾನದಂಥ ಸೆಳೆದವರವರು. ಹೊಸ ಹೊಸ ರೀತಿಯ ಯೋಚನೆಗಳು, ಹೊಸ ಕಲ್ಪನೆಗಳು ಇದೆಲ್ಲ ಧಾರೇಶ್ವರಲ್ಲಿತ್ತು. ಅನೇಕ ಹೊಸತನ ಕೊಟ್ಟಂತಹ ಮಹಾನುಭಾವರವರು. ನಿಜವಾಗಿ ಯಕ್ಷಗಾನ ಕ್ಷೇತ್ರಕ್ಕೆ ಅಂಥವರ ನಿರ್ದೇಶನ, ಅಂಥವರ ಕೊಡುಗೆ ಇನ್ನೂ ಬೇಕಿತ್ತು. ಆದರೆ ಅವರನ್ನು ನಾವು ಕಳೆದುಕೊಂಡಿದ್ದೇವೆ. ಭಗವಂತ ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಒದಗಿಸಲಿ ಅಂತ ಕೇಳಿಕೊಳ್ತೇನೆ. ಹಾಗೂ ಅವರ ಕುಟುಂಬಕ್ಕೆ ಈ ನೋವನ್ನು ಭರಿಸುವಂತಹ ಶಕ್ತಿಯನ್ನು ದಯಪಾಲಿಸಲಿ ಅನ್ನೋದಾಗಿ ಕೇಳಿಕೊಂಡು ಭಗವಂತನಲ್ಲಿ ಮತ್ತೊಮ್ಮೆ ಅವರ ಆತ್ಮಕ್ಕೆ ಶಾಂತಿಯನ್ನು ಒದಗಿಸುವಂತ ಪ್ರಾರ್ಥಿಸಿ ನನ್ನ ಮಾತು ಮುಗಿಸ್ತೇನೆ.
ಯಕ್ಷರಂಗ ಒಂದು ಅಮೂಲ್ಯವಾದ ರತ್ನವನ್ನ ಕಳೆದುಕೊಂಡಿದೆ. ಅವರ ಕುಟುಂಬಸ್ಥರಿಗೆ ಹಾಗೂ ಅಭಿಮಾನಿಗಳಿಗೆ ನೋವನ್ನು ಭರಿಸುವ ಶಕ್ತಿ ಭಗವಂತ ನೀಡಲಿ ಹಾಗೂ ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಎಂದು ದೇವರಲ್ಲಿ ಪ್ರಾರ್ಥಿಸೋಣ.
ಪೇಳಲೇ ನಾನಿನ್ನು ಎನ್ನಳಲನ್ನು ಪೇಳಲೇ ನಾನಿನ್ನು.
Shreeprabha ಮೀಡಿಯಾವನ್ನ ಸಬ್ಸ್ಕ್ರೈಬ್ ಮಾಡಿ.